ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಜಿಲ್ಲಾ ಕೇಂದ್ರದಿಂದ ಕೇವಲ 10 ಕಿಲೋಮೀಟರ್ ಅಂತರದಲ್ಲಿರುವ ನಾಗೋರ ಬಡಾವಣೆ. ನಾಗೋರ ಬಡಾವಣೆಯ ಶ್ರೀ ಭಾಗ್ಯವಂತಿ ದೇವಿ ಮತ್ತು ಶ್ರೀ ಭವಾನಿ ಮಾತಾ ಮಂದಿರದ ಜಾತ್ರಾ ಮಹೋತ್ಸವ ನಡೆಯಿತು. ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಮಂದಿರದಿಂದ ನಾಗೋರ ಗ್ರಾಮದ ಪೋಚಮ್ಮ ಮಾತಾ ಮಂದಿರದವರೆಗೆ ಪಲ್ಲಕ್ಕಿ ಉತ್ಸವ ತೆರಳಿ ವಾಪಸ್ಸಾಯಿತು. ಪಲ್ಲಕ್ಕಿ ಮೆರವಣಿಗೆಯಲ್ಲಿ ತಾಲೂಕಾ ಪಂಚಾಯತ್ನ ಮಾಜಿ ಸದಸ್ಯ ಸುರೇಶ ಸಿಂಧೆ, ಭಾಗ್ಯವಂತಿ ಮೋಟಾರ್ ಡ್ರೈವಿಂಗ್ ಸ್ಕೂಲ್ನ ಪ್ರಿನ್ಸಿಪಾಲ ಶಿವರಾಜ್ ಜಮಾದಾರ್, ಅನಿಲ್ ಕುಮಾರ್, ಸಂತೋಷ್ ಕುಮಾರ್, ಶರಣಪ್ಪ, ರವಿಕುಮಾರ್, ರಾಜ್ಕುಮಾರ್, ಬಕ್ಕಪ್ಪ ನಾಗೋರ ಅವರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಉದ್ದಕ್ಕೂ ಮೆರವಣಿಗೆಯಲ್ಲಿ ಸಾಂಸ್ಕೃತಿಕ ತಂಡಗಳು ಭಾಗವಹಿಸಿದವು. ವಿಶೇಷವಾದಂತಹ ಈ ಜಾತ್ರಾ ಮಹೋತ್ಸವ ಸುತ್ತಮುತ್ತಲ ಗ್ರಾಮದವರು, ನೆರೆ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕದ ಮತ್ತು ನಾಗೋರ ಗ್ರಾಮದ ಸುತ್ತಮುತ್ತಲಿನ ಮನ್ನಳ್ಳಿ ಹೋಬಳಿಯ ಅನೇಕ ಗ್ರಾಮಸ್ಥರುಗಳು, ಭಕ್ತರುಗಳು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಲ್ಲಿ ಮಹಾಪ್ರಸಾದವನ್ನು ಸ್ವೀಕರಿಸಿ ದೇವಿ ಮಾತಾ ದರ್ಶನವನ್ನು ಪಡೆದರು.
ನಾಗರ ಗ್ರಾಮದಲ್ಲಿ ಭಾಗ್ಯವಂತಿ ಉತ್ಸವ 15ನೇ ವರ್ಷ ಜಾತ್ರಾ ನಡೀತಾ ಇದೆ. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಎಲ್ಲ ಕಡೆಯಿಂದ ಪಬ್ಲಿಕ್ ಸದ್ಭಕ್ತರು ಬರ್ತಾ ಇದ್ದಾರೆ. ದಿನ ವರ್ಷಕ್ಕಿಂತ ಜಾಸ್ತಿನೇ ಪಬ್ಲಿಕ್ ಸೇರ್ತಾ ಇದೆ. ಭಾಳ ಚೆನ್ನಾಗಿ ನಡೀತಾ ಇದೆ ನಾಗೂರ ಗ್ರಾಮದಲ್ಲಿ ಸರ್.
ತಮ್ಮ ಹೆಸರು?
ಬಸವರಾಜ್ ಸರ್.
ನಡೀತಾ ಇದೆ ನಾಗರ ಗ್ರಾಮದಲ್ಲಿ ಜಾತ್ರೆ ಭಾಗಮದ ನಡೀತಾ ಇದೆ. ನಮ್ಮ ಹೆಸರು ಮನೋಹರ ಅಂತೇಳಿ.
ನಿಮ್ಮ ಹೆಸರು?
ಮನೋಹರ.
ನಾಗೋರ ಭಾಗಮತಾಯಿ ಜಾತ್ರಾ ಮಹೋತ್ಸವ ಪೂಜೆ ನಿಮಿತ್ತ ಎಲ್ಲ ರೀತಿಯಲ್ಲಿ ನಾವು ಏರ್ಪಾಡು ಮಾಡಲಾಗಿದೆ. ಎಲ್ಲ ಭಕ್ತಾದಿಗಳು ಸಾಕಷ್ಟು ಪ್ರಮಾಣದಲ್ಲಿ ಬಂದು ಈ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ ಮತ್ತು ಭಾಗಮತಾಯಿ ಆಶೀರ್ವಾದ ಸಹಿತ ಪಡೀತಾ ಇದ್ದಾರೆ.
ತಮ್ಮ ಹೆಸರು?
ಜಗನ್ನಾಥ್ ಭಂಗೂರೆ, ಸಾತೋಡಿ.
ಜನಸಂಖ್ಯೆಗೆ ಪ್ರಸಾದ ಶುರು ಆಗ್ಯದ. ಇದಕ್ಕೆ ಮುಂದೆ ಮತ್ತೇನು ಹೇಳಬೇಕು ಅಂತ ನನಗೆ ಈಗ ಭಕ್ತಿಲಿಂದನೇ ಶಕ್ತಿ ನಡ್ದದ. ಭಕ್ತರು ಬಂದು ಪ್ರಸಾದಕ್ಕೆ ನಿಂತಾರ, ಅವನ್ ದರ್ಶನಕ್ಕೆ ನಿಂತಾರ. ನನ್ನ ಮಕ್ಕಳಿಗೆ ಬೇಡಿದ್ದ ಕೂಡ್ಲಿ ದೇವಿ ಅಂತ ನಾನು ಆಶೀರ್ವಾದ ಕೊಡ್ಲತ್ತೀನಿ. ಸಂತೋಷ.
ನಮಸ್ಕಾರ, ನಾನು ಪ್ರಕಾಶ್ ಕುಲಕರ್ಣಿ, ಹಾಸ್ಯ ಕಲಾವಿದರು, ಮೂಗನೂರು. ಪ್ರತಿ ವರ್ಷದಂತೆ ಈ ವರ್ಷ ಸುಮಾರು 2-3 ನಾಲ್ಕು ವರ್ಷ ಐತಿ ಇಲ್ಲಿ ಭಾಗ್ಯವಂತಿ ಮೀರಾ ತಾಯಿಯವರು ಹೇಳ್ತಾರೆ ನಮ್ಗೆ ಹಾಸ್ಯ ಮತ್ತು ಸಂಗೀತ ಕಾರ್ಯಕ್ರಮ ಭಾಳ ಅತಿ ವಿಜೃಂಭಣೆಯಿಂದ ನಾವು ಮತ್ತು ಜಾದೂಗಾರ ತುಕಾರಾಮ್ ಸರ್ ಅವರು ವಿಜೃಂಭಣೆಯಿಂದ ಒಂದು 2 ತಾಸು 3 ತಾಸು ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ಭಾಗ್ಯವಂತಿ ದೇವಿ ಮೀರಾಬಾಯಿ ತಾಯಿಯವ್ರದ್ದು ಜೀವನದಕ್ಕೆಲ್ಲ ಜೀವನದಕ್ಕೂ ಆಯುರ್ಯ ಆರೋಗ್ಯ ಸುಖ ಸಂಪತ್ತು ಅದು ಕಾಪಾಡ್ಕೊಂಡು ಬರಲಿ, ಹಿಂಗೆ ಜನಸಂಖ್ಯೆ ಇರಲಿ ಅಂತ ಹೇಳ್ಕೊಂಡು ತುಂಬ ಹೃದಯದಿಂದ ಭಕ್ತಾದಿಗಳಿಗೆ ನಾನು ನಮಸ್ಕಾರ ಮಾಡ್ತೇನೆ.
ತಮ್ಮ ಹೆಸರು?
ಧನ್ಯವಾದ ಸರ್. ನನ್ನ ಹೆಸರು ಪ್ರಕಾಶ್ ಕುಲಕರ್ಣಿ, ಹಾಸ್ಯ ಕಲಾವಿದರು, ಮುಗ್ನೋರ್ ಸರ್.
ಬೀದರ್ ತಾಲೂಕಿನ ನಾಗೂರ ಗ್ರಾಮದ ಶ್ರೀ ಭಾಗ್ಯವಂತಿ ದೇವಿ ಹಾಗೂ ಭವಾನಿ ಮಂದಿರದ ಒಂದು 15ನೇ ಜಾತ್ರಾ ಮಹೋತ್ಸವ ಅಂಗವಾಗಿ ಇಂದು ನಾಗೂರು ಗ್ರಾಮದಿಂದ ನಾಗೂರು ಗ್ರಾಮಕ್ಕೆ ಪಲ್ಲಕ್ಕಿ ಉತ್ಸವ, ಭಾಗ್ಯವಂತಿ ಹಾಗೂ ಭವಾನಿ ಮಂದಿರ ಮಾತಾ ಒಂದು ಪಲ್ಲಕ್ಕಿ ಈಗಾಗಲೇ ಜರುಗಿದೆ. ಪಾಲ್ಕಿ ಕೂಡ ಬರ್ತಾ ಇದೆ. ಈಗ ಎಲ್ಲ ಸದ್ಭಕ್ತ ಎಲ್ಲ ಭಕ್ತರು ಬಂದು ಈ ಒಂದು ಭಾಗ್ಯವಂತಿ ಹಾಗೂ ಭವಾನಿ ದೇವಿಯ ದರ್ಶನ ಪಡೆದು ಪುನೀತರಾಗಬೇಕು ಹಾಗೂ ಮಹಾಪ್ರಸಾದ ಕೂಡ ಸೇವಿಸಬೇಕು ಎಲ್ಲ ಭಕ್ತಾದಿಗಳು ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ನನ್ನ ಹೆಸರು ಶಿವರಾಜ್ ಜಮಾದಾರ್. ನಾನು ಕೂಡ ಬಹಳಷ್ಟು ದಿನದಿಂದ ಈ ಒಂದು ಭಾಗ್ಯವಂತಿ ದೇವಿ ಗುಡಿಗೆ ಭಕ್ತನಾಗಿದ್ದೇನೆ. ಇಲ್ಲಿ ಬಂದು ಯಾರಾದರೂ ದೇವರಲ್ಲಿ ಏನಾದರೂ ಕೇಳ್ಕೊಂಡ್ರೆ ಅದು ಖಂಡಿತ ನಮಗೆ ತಾಯಿ ಒಲಿತಾಳ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಡ್ಯೂಟಿ ಮಾಡತ್ತ ನಮ್ಮ ದೋಸ್ತ.
ಅಯ್ಯ ನಮಸ್ಕಾರ ನಾ ಶೆಟ್ಟಿವ್ರಿ, ಏನು ಭಾಳ ದೂರ ಬಂದಿರಲ್ಲ? ನಮ್ಮ ಭಾಳ ಆತ್ಮೀಯರ ರೀ ಇವ್ರು ಸರ್ದು ನೀವು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.